Marpalli Media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಹಿಂದೂಗಳ ಮಹಾಕಾವ್ಯ ಅಂದರೆ ರಾಮಾಯಣ ಮತ್ತು ಮಹಾಭಾರತ. ಮಹಾಭಾರತ ಕಾವ್ಯವು ಜೀವನದ ಎಲ್ಲ ಮೌಲ್ಯಗಳನ್ನು, ಬದುಕಿನ ಜಂಜಾಟವನ್ನು, ಅಂತಿಮ ಫಲಾಫಲಗಳನ್ನು ಹಾಗೂ ಅದರಲ್ಲಿ ಬರುವ ಭಗವದ್ಗೀತೆಯಂತೂ ಮಾನವರ ಸಕಲ ಸಮಸ್ಯೆಗಳಿಗೂ ಪರಿಹಾರವನ್ನು ನೀಡಿ ಜೀವನ್ಮುಕ್ತಿಯನ್ನು ಕರುಣಿಸುವ ಆಧ್ಯಾತ್ಮಿಕ ಮಹಾಗ್ರಂಥವೆಂದು ಲೋಕವಿಖ್ಯಾತಗೊಂಡಿದೆ. ವಿಷ್ಣುವಿನ ಅವತಾರವೆನಿಸಿದ ಮಹಾಜ್ಞಾನಿ ಎನಿಸಿದ ವೇದವ್ಯಾಸ ಮಹರ್ಷಿಗಳು ಮಹಾಭಾರತದ ಕರ್ತೃ. ಅತ್ಯಂತ ಶ್ರೇಷ್ಠಮಯ ಪರಮಜ್ಞಾನವೆನಿಸಿದ ಸಾಕ್ಷಾತ್ ಬ್ರಹ್ಮದೇವನಿಂದ ಹೊರಹೊಮ್ಮಿದ ವೇದಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿ ಲೋಕಕ್ಕೆ ಅರ್ಪಿಸುವುದರೊಂದಿಗೆ ಬ್ರಹ್ಮಸೂತ್ರ ರಚನೆಯನ್ನು ಮಹರ್ಷಿ ವೇದವ್ಯಾಸರು ಮಾಡಿದ್ದಾರೆ. ಮಹರ್ಷಿಗಳಲ್ಲಿ ಶ್ರೇಷ್ಠರೆನಿಸಿದ ಪರಾಶರರು ವೇದವ್ಯಾಸರ ತಂದೆ, ತಾಯಿ ಮತ್ಸ್ಯಗಂಧಿ ಎನಿಸಿದ ಸತ್ಯವತಿ. ವ್ಯಾಸರ ಜನನದ ಬಗ್ಗೆಯೂ ಒಂದು ರೋಚಕವೆನಿಸಿದ ಕಥೆ ಇದೆ. ಒಮ್ಮೆ ಪರಾಶರರು ಯಮುನಾ ನದಿಯನ್ನು ದಾಟುವಾಗ ದೋಣಿ ನಡೆಸುವ ಮತ್ಸ್ಯಗಂಧಿಯನ್ನು ನೋಡಿ ಅನುರಕ್ತರಾಗುತ್ತಾರೆ. ಆಕೆಯ ಕನ್ಯತ್ವಕ್ಕೆ ಬಾಧೆ ಬರದಂತೆ ಯಮುನಾ ನದಿಯ ಮಧ್ಯದಲ್ಲಿ ದ್ವೀಪವನ್ನು ರಚಿಸಿ ಅವಳಿಂದ ಕೃಷ್ಣ ದ್ವೈಪಾಯನ ಅಂದರೆ ವೇದವ್ಯಾಸರು ಜನಿಸುತ್ತಾರೆ. ಜನಿಸಿದ ಕೂಡಲೇ ವೇದವ್ಯಾಸರು ದೊಡ್ಡವರಾಗಿ ತಪಸ್ಸು ಮಾಡಲು ಹೊರಡುತ್ತಾರೆ. ತಾಯಿ ಸತ್ಯವತಿ ನೆನಪಿಸಿಕೊಂಡಾಗ ತಾವು ಬರುವುದಾಗಿ ವಚನ ನೀಡುತ್ತಾರೆ. ವೇದವ್ಯಾಸರ ಮೈ ಬಣ್ಣವೆಲ್ಲವೂ ಕಪ್ಪು, ಆದ್ದರಿಂದ ಇವರನ್ನು ಕೃಷ್ಣ ಎಂತಲೂ, ದ್ವೈಪಾಯನ ಅಂದರೆ ದ್ವೀಪದಲ್ಲಿ ಹುಟ್ಟಿದವರು ಎಂದರ್ಥ, ಆದ್ದರಿಂದಲೇ ಇವರನ್ನು ಕೃಷ್ಣ ದ್ವೈಪಾಯನ ಎಂಬ ಹೆಸರು ಬಂದಿದೆ. ವೇದವ್ಯಾಸರು ವೇದಗಳನ್ನು ನಾಲ್ಕು ಭಾಗಗಳಾಗಿ ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ ಇವುಗಳನ್ನು ವಿಭಾಗಿಸಿದ ನಂತರ ಅವುಗಳನ್ನು ಜಗತ್ತಿಗೆ ಪ್ರಸಾರ ಮಾಡಲು ತಮ್ಮ ನಾಲ್ಕು ಜನ ಶಿಷ್ಯರಾದ ಪೈಲ, ವೈಶಂಪಾಯನ, ಜೈಮಿನಿ ಮತ್ತು ಸುಮಂತು ಇವರಿಗೆ ಈ ಕೆಲಸವನ್ನು ವಹಿಸುತ್ತಾರೆ. ಆದಿಗುರು ಶಂಕರಾಚಾರ್ಯರು ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ಬರೆಯುವಾಗ ವೇದವ್ಯಾಸರು ಬ್ರಾಹ್ಮಣನ ರೂಪದಲ್ಲಿ ಬಂದು 8 ದಿನಗಳ ಕಾಲ ಶಂಕರಾಚಾರ್ಯರೊಂದಿಗೆ ಚರ್ಚೆ ನಡೆಸಿ ಅವರು ರಚಿಸಿದ ಬ್ರಹ್ಮಸೂತ್ರದ ಭಾಷ್ಯಕ್ಕೆ ಅನುಮೋದನೆ ನೀಡಿದರೆಂದು ಐತಿಹ್ಯವಿದೆ. ಅಲ್ಲದೆ ಶಂಕರಾಚಾರ್ಯರಿಗೆ ಕೇವಲ 16 ವರ್ಷದ ಆಯಸ್ಸು ಇದ್ದುದನ್ನು ತಮ್ಮ ತಪಶಕ್ತಿಯಿಂದ ಪುನಃ 16 ವರ್ಷಗಳ ಕಾಲ ಶಂಕರರಿಗೆ ಆಯಸ್ಸನ್ನು ವಿಸ್ತರಿಸಿದರೆಂದು ತಿಳಿದು ಬರುತ್ತದೆ. ಮಹಾಕಾವ್ಯ ಎನಿಸಿದ ಮಹಾಭಾರತ ಗ್ರಂಥವನ್ನು ಬರೆಯುವಾಗ ತಾವು ಸ್ವತಃ ಅದರಲ್ಲಿ ಸಕ್ರಿಯವಾಗಿ ಪಾತ್ರಧಾರಿಗಳಾಗಿದ್ದು ತಾವು ಕಂಡಂತಹ ಮತ್ತು ಅನುಭವಿಸಿದ ವಿಚಾರಗಳನ್ನು, ಘಟನೆಗಳನ್ನು ಯಥಾರೂಪಕ್ಕೆ ಇಳಿಸುವಾಗ ಬರಹಗಾರರ ಅಗತ್ಯವಿದೆ ಎಂದು ತಿಳಿದು ಬ್ರಹ್ಮನ ಸೂಚನೆಯಂತೆ ಸಾಕ್ಷಾತ್ ಮಹಾಗಣಪತಿಯನ್ನು ಲೇಖಕರನ್ನಾಗಿ ಮಾಡಿಕೊಳ್ಳುತ್ತಾರೆ. ಈ ಬಗ್ಗೆಯೂ ಒಂದು ಕತೆ ಇದೆ. ಬರಹಗಾರನಾಗಿ ಬರಲು ಒಪ್ಪಿದ ಗಣಪತಿಯು ವೇದವ್ಯಾಸರಿಗೆ ತಾನು ಬರೆಯುವಾಗ ಸ್ವಲ್ಪವೂ ನೀವು ಕಥೆಯನ್ನು ನಿಲ್ಲಿಸದೆ ಸರಾಗವಾಗಿ ಹೇಳುತ್ತಾ ಹೋಗಬೇಕೆಂದಾಗ ವೇದವ್ಯಾಸರು ತಾವು ಹೇಳುವ ಶ್ಲೋಕಗಳನ್ನು ಅರ್ಥ ಮಾಡಿಕೊಂಡು ಗಣಪತಿ ಬರೆಯಬೇಕೆಂದು ಹೇಳುತ್ತಾರೆ. ಇದರಿಂದ ವೇದವ್ಯಾಸರಿಗೆ ಶ್ಲೋಕಗಳ ಮೇಲೆ ಎಷ್ಟು ಹಿಡಿತ ಹಾಗೂ ಜ್ಞಾನ ಇತ್ತು ಎಂಬುದು ಗೊತ್ತಾಗುತ್ತದೆ. ಮಹಾಭಾರತದ ಕಥೆಯಲ್ಲಿ ಬರುವ ಧೃತರಾಷ್ಟ್ರ, ಪಾಂಡು, ವಿದುರ ಇವರೆಲ್ಲರ ಹುಟ್ಟಿಗೂ ವೇದವ್ಯಾಸರು ನಿಯೋಗ ಪದ್ಧತಿ ಅಡಿಯಲ್ಲಿ ಕಾರಣೀಭೂತರಾಗಿದ್ದಾರೆ. ವಿಚಿತ್ರ ವೀರ್ಯನ ಆಕಸ್ಮಿಕ ಮರಣದ ನಂತರ ಅಂಬಿಕಾ, ಅಂಬಾಲಿಕಾ ಹಾಗೂ ಅವರ ಸೇವಕಿಯರು ತಾಯಿ ಸತ್ಯವತಿಯ ಕೋರಿಕೆಯಂತೆ ನಿಯೋಗ ಪದ್ಧತಿಯಲ್ಲಿ ಅವರೆಲ್ಲರೂ ಹುಟ್ಟುವಂತೆ ಮಾಡಿ ಈ ವಂಶಾವಳಿಗೆ ಕಾರಣರಾಗಿದ್ದಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಅಂಧನಾದ ಧೃತರಾಷ್ಟ್ರ ಯುದ್ಧವನ್ನು ಕಾಣಲು ತನಗೆ ಸಾಧ್ಯವಾಗಿಲ್ಲವೆಂದು ವ್ಯಥೆಪಟ್ಟಾಗ ವೇದವ್ಯಾಸರು ಧೃತರಾಷ್ಟ್ರನಿಗೆ ದಿವ್ಯ ದೃಷ್ಟಿಯನ್ನು ನೀಡುವುದಾಗಿ ಹೇಳುತ್ತಾರೆ. ಧೃತರಾಷ್ಟ್ರನು ತನಗೆ ಬೇಡವೆಂದು ತನ್ನ ಸಾರಥಿಯಾದ ಸಲಹೆಗಾರ ಸಂಜಯನಿಗೆ ದಿವ್ಯ ದೃಷ್ಟಿಯನ್ನು ನೀಡಬೇಕೆಂದು ಹಾಗೂ ಅವನಿಂದ ತಾವು ಯುದ್ಧದ ವಿವರಣೆಯನ್ನು ಕೇಳಿಕೊಳ್ಳುವುದಾಗಿ ಹೇಳುತ್ತಾನೆ. ಅದರಂತೆಯೇ ವೇದವ್ಯಾಸರು ಸಂಜಯನಿಗೆ ದಿವ್ಯ ದೃಷ್ಟಿಯನ್ನು ಪ್ರದಾನಿಸುತ್ತಾರೆ. ವೇದವ್ಯಾಸರು ಮಹಾಭಾರತದ ಅನೇಕ ಕಡೆಗಳಲ್ಲಿ ಅವರು ಪ್ರತ್ಯಕ್ಷವಾಗಿ ಅಲ್ಲಿನ ಪಾತ್ರಗಳೊಂದಿಗೆ ವ್ಯವಹರಿಸುತ್ತಾರೆ. ಅಷ್ಟೇ ಅಲ್ಲ, ಗಾಂಧಾರಿಗೆ ಗರ್ಭಪಾತವಾದಾಗ ಗರ್ಭಪಾತದ ದ್ರವ್ಯ ರಾಶಿಯನ್ನು 100 ಮಡಿಕೆಯಲ್ಲಿ ಇರಿಸಿ ಅದು ಜೀವ ಬರುವಂತೆ ಮಾಡಿ ಕೌರವರು ಅದರಿಂದ ಹುಟ್ಟುವಂತೆ ಮಾಡುತ್ತಾರೆ. ವೇದವ್ಯಾಸರ ಆಧ್ಯಾತ್ಮಿಕ ಉತ್ತರಾಧಿಕಾರಿ ಮಗ ಶುಕ್ರನಾಗಿದ್ದು, ಇವನ ಹೆಸರು ಅನೇಕ ಪುರಾಣಗಳಲ್ಲಿ ಜೈಮಿನಿ, ವೈಶಂಪಾಯನರೊಂದಿಗೆ ಉಲ್ಲೇಖವಿದೆ. ಸ್ಕಂದ ಪುರಾಣದ ಪ್ರಕಾರ ಜಾಬಾಲಿ ಋಷಿಯ ಮಗಳು ವಾಟಿಕಾ ಅಥವಾ ಪಿಂಜಲ ಅಂತ ಅವಳ ಹೆಸರು, ಅವಳನ್ನು ವೇದವ್ಯಾಸರು ಮದುವೆಯಾಗಿದ್ದು ಇವರಿಗೆ ಶುಕ್ರನು ಹುಟ್ಟುತ್ತಾನೆ ಅನ್ನುವಂತಹ ಉಲ್ಲೇಖ ಇದೆ. ಸ್ನೇಹಿತರೆ, ವೇದವ್ಯಾಸರನ್ನು ಚಿರಂಜೀವಿಗಳು ಅಂತ ಹೇಳಿ ಈ ಕಲಿಯುಗದಲ್ಲಿ ಅಂತ್ಯದವರೆಗೂ ಇರುತ್ತಾರೆ ಅನ್ನಲಾಗಿದೆ. ಸ್ನೇಹಿತರೆ, ವೇದವ್ಯಾಸರು ಕೇವಲ ಒಬ್ಬ ಮಹರ್ಷಿಯಲ್ಲ, ಅವರು ಸಾಕ್ಷಾತ್ ವಿಷ್ಣುವಿನ ಸಂಭೂತರು ಮತ್ತು ಬ್ರಹ್ಮ ಅವನಿಂದ ರಚನೆಯಾಗಿರುವಂಥದ್ದು ವೇದಗಳು. ಅಂತಹ ವೇದಗಳನ್ನು, ಕಠಿಣವಾದಂಥ ವೇದ, ದೊಡ್ಡದಾದಂಥ ಬೃಹತ್ ವೇದ, ಅದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಬಹುದು ಅನ್ನೋ ರೀತಿಯಲ್ಲಿ ಅದನ್ನು ನಾಲ್ಕು ಭಾಗವಾಗಿ ಮಾಡಿರುವಂತಹ ಇವರನ್ನು ಸಂಕಲನಕಾರರು ಹೌದು ಇವರು, ಮತ್ತು ಜೋಡಣೆಕಾರರು ಅಥವಾ ಅದನ್ನು ವಿಭಜನೆ ಮಾಡಿದಂಥ ಮಹಾನ್ ಮಹರ್ಷಿ ಇವರು. ಇವರನ್ನು ನಾವು ಮಹಾಭಾರತದಲ್ಲಿ ಅನೇಕ ಕಡೆಗಳಲ್ಲಿ ಧರ್ಮರಾಯನಿಗೆ ಉಪದೇಶ ಮಾಡುವಂಥದ್ರಿಂದ ಹಿಡಿದು ರಾಜ ಧರ್ಮ ಹೇಗೆ ಹೇಗೆ ಆಡಳಿತವನ್ನು ನಡೆಸಬೇಕು ಅವರಿಗೆ ಗೊತ್ತಿತ್ತು, ಪಾಂಡವರು ಹೇಗೆ, ಕೌರವರು ಹೇಗೆ ಅಂಥೇಳಿ. ಅನೇಕ ಕಡೆಗಳಲ್ಲಿ ಧೃತರಾಷ್ಟ್ರನಿಗೂ ಸಹ ನೀನು ಮಾಡ್ತಾ ಇರೋದು ತಪ್ಪು, ಹೀಗೆ ಮಾಡಬಾರ್ದು ಅನ್ನುವಂಥ ಅನೇಕ ಸಲಹೆಗಳನ್ನು ಅವರು ನೀಡಿದರು. ಈ ಗಾಂಧಾರಿಯು ಸಹ ಕೊನೆಗೆ ಪಾಂಡವರಿಗೆ ಶಾಪ ಕೊಡೋದಕ್ಕೆ ಹೊರಟಿದ್ಲು, ಅದನ್ನು ತಡೆದದ್ದನ್ನು ಸಹ ಈ ವೇದವ್ಯಾಸರೇ. ಸ್ನೇಹಿತರೆ, ಹೀಗೆ ಮಹಾಭಾರತ ಮಾತ್ರ ಅಲ್ಲ, ಇವರು ಮಂತ್ರಗಳನ್ನು ಸೂತ್ರಗಳನ್ನು ರಚನೆ ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡ್ತೇವೆ ಸ್ನೇಹಿತರೆ. ಇಂಥ ಮಹಾನ್ ದಿವ್ಯ ಮಹರ್ಷಿಯ ಬಗ್ಗೆ ಈ ಪೌರ್ಣಿಮೆಯೊಳಗೆ ಅವರ ಹೆಸರಿನಲ್ಲಿ ಗುರುಪೂರ್ಣಿಮೆ ಅನ್ನುವಂಥದ್ದನ್ನು ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಸ್ನೇಹಿತರೆ, ಗುರುಗಳಿಗೆ ಮಹಾನ್ ಗುರು ಇವರು. ಸ್ನೇಹಿತರೆ, ಅಲ್ಲದೇ 18 ಪುರಾಣಗಳನ್ನು ಇವರು ರಚನೆ ಮಾಡಿದ್ದಾರೆ ಅನ್ನುವಂಥ ಮಾತು. ಯಾಕೆಂತಂದರೆ ಈ ಕಲಿಯುಗದಲ್ಲಿ ದೊಡ್ಡ ದೊಡ್ಡ ಮಂತ್ರಗಳನ್ನು ಅವುಗಳನ್ನು ಅಭ್ಯಾಸ ಮಾಡೋದು ಕಷ್ಟ. ಕಥೆಗಳ ಮೂಲಕ ಆ ಮಹಾನ್ ವ್ಯಕ್ತಿತ್ವವನ್ನು, ಜ್ಞಾನವನ್ನು ಪಡೆಯೋದಕ್ಕೋಸ್ಕರ ಸರಳವಾಗಿ ವೇದವ್ಯಾಸರು 18 ಪುರಾಣಗಳನ್ನು ರಚನೆ ಮಾಡಿದ್ದಾರೆ ಸ್ನೇಹಿತರೆ.
ಈ ರೀತಿ ಬ್ರಹ್ಮಸೂತ್ರಗಳ ಕರ್ತೃವಾಗಿ ಇವರು ಹಿಂದೂ ಸನಾತನ ಧರ್ಮದಲ್ಲಿ ಅಜರಾಮರವಾಗಿ ವ್ಯಾಸ ಪೂರ್ಣಿಮೆಯ ಆಚರಣೆಯ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.